ನಮಸ್ಕಾರ ಎಲ್ರಿಗೂ. ಶಿವಾನಂದ್ ಅಂತ ಹೇಳ್ಬಿಟ್ಟು ಬೆಳ್ಳಾವಿಯಿಂದ ಸೈಕಲ್ ಯಾತ್ರಿಕ ತುಮಕೂರು ಡಿಸ್ಟಿಕಲ್ಲಿ. ನಾನು ಮೂರು ವರ್ಷದಿಂದ ಸೈಕಲ್ ಯಾತ್ರೆ ಮಾಡ್ತಾ ಇದ್ದೀನಿ. ಮೂರು ವರ್ಷದಿಂದ ಇದುವರೆಗೂ ಇಪ್ಪತ್ತ್ಮೂರು ಸಾವಿರ ಕಿಲೋಮೀಟರ್ ಕಂಪ್ಲೀಟ್ ಆಗಿದೆ. ಈ ವರ್ಷ ಕೇದಾರ್ನಾಥ್, ಬದ್ರಿನಾಥ್, ಗಂಗೋತ್ರಿ, ಯಮುನೋತ್ರಿ, ಪಂಚ್ ಕೇದಾರ್ ಕಂಪ್ಲೀಟ್ ಮಾಡ್ತಾ ಬಂದಿದ್ದೀನಿ. ನನಗೆ ಫಸ್ಟ್ ಟೈಮು ಒಂದು ಕನ್ನಡ ಸಂಘಟನೆಯಿಂದ ಗುರುತಿಸಿ ನನಗೊಂದು ಸನ್ಮಾನ ಮಾಡಿ ಇದು ಮಾಡಿರೋದು ತುಂಬ ಖುಷಿ ಆಗ್ತಾ ಇದೆ. ಅಧ್ಯಕ್ಷ ಆಗಿರ್ಬೋದು, ಉಪಾಧ್ಯಕ್ಷ ಆಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ಬೋದು, ಎಲ್ರಿಗೂ ತುಂಬ ಧನ್ಯವಾದ. ಇನ್ನು ಮುಂದೆ ಕೂಡ ಇನ್ನೂ ಒಂದು ಪ್ಲ್ಯಾನ್ ಇದೆ, ಕಾಶ್ಮೀರ್ ಮತ್ತು ಲಡಾಖ್ ಹೋಗೋದು ಸೈಕಲಲ್ಲಿ. ಇನ್ನು ಮುಂದಿನ ದಿನಗಳಲ್ಲಿ ನಾನು ಡೇಟ್ನ ತಿಳಿಸ್ಕೊಡ್ತೀನಿ. ನನ್ನ ಒಂದು ಉದ್ದೇಶ ಬಂದು ರೈತರ ಏಳಿಗಾಗಿ, ದೇಶದ ಒಳಿತಿಗಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಟ್ರಾವೆಲ್ ಮಾಡಿರೋದು, ಪ್ರವಾಸ ಮಾಡಿರೋದು. ಹಾಗೆ ನಮ್ಮ ಕನ್ನಡ ಬಾವುಟನ ಹೋದಂಥ ಜಾಗಗಳಲ್ಲೆಲ್ಲ ಪರಿಚಯ ಮಾಡಿ ತುಂಬಾ ಖುಷಿ ಆಗುತ್ತೆ. ನಮ್ಮ ಒಂದು ಕನ್ನಡ ಫ್ಲಾಗ್ ಸೈಕಲ್ ಅಲ್ಲಿ ಇರೋದನ್ನ ನೋಡಿ ಗುರುತಿಸ್ತಾರೆ ಜನ. ಏನಪ್ಪಾ ಅಂದ್ರೆ ಎಲ್ಲಾ ರಾಜ್ಯಗಳಿಂದ ಬಂದು ನಮ್ಮ ಕರ್ನಾಟಕದಲ್ಲಿ ತುಂಬಾ ಜನ ಉದ್ಯೋಗಗಳು ಮಾಡ್ತಾ ಇದ್ದಾರೆ. ನಾವೊಂದು ಪ್ರೀತಿಯಿಂದ ಅವರಿಗೆ ಕನ್ನಡವನ್ನು ಕಲ್ಸ್ಕೊಟ್ರೆ ಅವ್ರು ಕಲಿತಾರೆ. ಬಟ್ ನಾವು ಏನ್ ಮಾಡ್ತೀವಿ ಅಂದ್ರೆ ಕೆಲವೊಂದ್ಸಲಿ ಒಬ್ಬೊಬ್ರು ಧಮಕಿ ಹಾಕಿ ಇದು ಮಾಡಕ್ ಹೋದ್ರೆ ಅವರು ಬೇರೆ ತರ ಪ್ಲಾನ್ಸ್ ಮಾಡ್ತಾರೆ. ಹಾಗಾಗಿ ನಾವು ಪ್ರೀತಿಯಿಂದ ಕಲ್ಸ್ಕೊಟ್ರೆ ಎಲ್ಲಾರು ಕೂಡ ಕಲಿತಾರೆ. ಅವರೇ ನನ್ನ ನನ್ನ ಬಳಿ ಬಂದು ಕನ್ನಡದಲ್ಲಿ ಮಾತಾಡಿರೋದು ನೋಡಿ ನನಗೆ ತುಂಬಾನೇ ಖುಷಿ ಆಗಿದೆ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆಯಿಂದ ತುಮಕೂರು ಜಿಲ್ಲಾ ಅಧ್ಯಕ್ಷರು. ಇವತ್ತೇನು ನಾವು ಸಭೆ ಸೇರಿದ್ದೀವಿ ಅಂದ್ರೆ, ನಮ್ಮ ರಾಜ್ಯಾಧ್ಯಕ್ಷರಾದ ಸಂಸ್ಥಾಪಕರಾದ ಬಾಬು ಸರ್ ಅವರ ಆತಿಥ್ಯದಲ್ಲಿ ಮತ್ತೆ ಹಿಂದುಳಿದ ವರ್ಗ ರಾಜ್ಯ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ಅವರಾಗಿರ್ಬೋದು, ಹಿಂದುಳಿದ ವರ್ಗ ರಾಜ್ಯ ಉಪಾಧ್ಯಕ್ಷರಾದ ಪ್ರವೀಣ್ ಅವರು, ಮತ್ತೆ ಜಿಲ್ಲಾ ಉಪಾಧ್ಯಕ್ಷರಾದ ತಮ್ಮಯ್ಯ ಅವರು, ಎಲ್ಲಾ ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ವರ್ಗದವರು ಎಲ್ಲರೂ ಬಂದಿದ್ದಾರೆ. ಇವತ್ತು ನಮ್ಮ ಬೆಳ್ಳಾವಿ ಗ್ರಾಮ, ಒಂದು ಬೆಳ್ಳಾವಿ ಗ್ರಾಮ ಅಂದ್ರೆ ನಮ್ಮ ತುಮಕೂರು ಇಂಪ್ರೂವ್ ಆಗಿದೆ. ಬೆಳ್ಳಾವಿ ಗ್ರಾಮ ಯಾರಿಗೂ ಇನ್ನೂ ಅಷ್ಟು ಪರಿಚಯ ಇಲ್ಲ. ನಮ್ಮ ಸಂಘಟನೆಯಲ್ಲಿರುವ ಒಬ್ಬ ಶಿವಕುಮಾರ್ ಅಂತೇಳಿ ಸೈಕಲ್ ಯಾತ್ರೆ ಹೋಗಿ ಏಳು ಸಾವಿರದ ಕಿಲೋಮೀಟರ್ ಸೈಕಲ್ ಯಾತ್ರೆ ಮಾಡ್ಕೊಂಡ್ ಬಂದಿದ್ದಾರೆ. ಆ ಎಲ್ಲೆಲ್ಲಿ ಹೋಗಿದ್ದಾರೆ, ಬದ್ರಿನಾಥ್, ಆ ಕೇದಾರನಾಥೇಶ್ವರ ಎಲ್ಲ ಹೋಗಿ ಏಳು ಸಾವಿರ ಕಿಲೋಮೀಟರ್ ಸೈಕಲ್ ಯಾತ್ರೆ ಮುಗಿಸ್ಕೊಂಡು ನಿನ್ನೆ ಇವತ್ತಿಗೆ ಬಂದು ಒಂದ್ ವಾರ ಆಯ್ತು. ಒಂದೂವರೆ ತಿಂಗಳು ಸೈಕಲ್ ಯಾತ್ರೆ ಹೋಗಿ ಏನು ಏನ್ ತಿಂತ್ಕೋಗೋರಿ ಅಂದ್ರೆ, ನಮ್ಮ ರೈತರಿಗೋಸ್ಕರ, ರೈತರ ಏಳಿಗೆಗೋಸ್ಕರ, ಕನ್ನಡ ಕನ್ನಡ ತಾಯಿ, ಕನ್ನಡ ಭಾಷೆಗೋಸ್ಕರ ಎಲ್ಲೇ ಹೋದ್ರು ನಮ್ಮ ಕನ್ನಡ ಫ್ಲಾಗ್ ಹಾರಿಸ್ಕೊಂಡು ಕನ್ನಡ ಮಾತಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ನಮ್ಮ ಸಂಘಟನೆಯಿಂದ, ನಮ್ಮ ರಾಜ್ಯ ಕಮಿಟಿಯವರಾಗಿರ್ಬೋದು, ಜಿಲ್ಲಾ ಕಮಿಟಿ ಆಗಿರ್ಬೋದು, ತಾಲೂಕ್ ಕಮಿಟಿಯವರಿಂದ ಚಿಕ್ಕದು ನಮ್ಮ ಕಡೆಯಿಂದ ಕಿರು ಒಂದು ಸನ್ಮಾನ ಮಾಡಿದ್ದೀವಿ. ಹಾಗಾಗಿ ಇವತ್ತು ಅವ್ರು ಬಂದಿರೋದು ನಮ್ಗೆಲ್ಲ ತುಂಬಾ ಧನ್ಯವಾದಗಳು. ಆಮೇಲೆ ಕನ್ನಡಕ್ಕೋಸ್ಕರ ಇಷ್ಟು ದೂರ ಹೋಗಿ ಸೈಕಲ್ ಯಾತ್ರೆ ಮುಗಿಸ್ಕೊಂಡ್ ಬಂದಾರಲ್ಲ, ಅದು ಇನ್ನೂ ತುಂಬಾ ಧನ್ಯವಾದಗಳು. ಎಲ್ಲಾರ ಪರವಾಗೂ ಇವರೊಬ್ರು ಹೋಗಿ ಸೈಕಲ್ ನಾವು ಅಂತೀವಿ, ಅವಾಗ ಸ್ಕೂಲಲ್ಲಿ ಹೋಗ್ಬೇಕಾದ್ರೆ ತುಳಿಯವು, ಈಗ ಒಂದ್ ಸ್ವಲ್ಪ ದೂರ ಹೋಗ್ಬೇಕು ಅಂದ್ರೆ ಸೈಕಲ್ ತುಳಿಯಕ್ಕಾಗಲ್ಲ, ಅಲ್ಲೇ ಗಾಡಿ ತಗೊಂತೀವಿ, ಹಾಲ್ ತರಕ್ ಹೋದ್ರು ಗಾಡಿ ತಗೊಂತೀವಿ. ಅಂತದ್ರಲ್ಲಿ ಏಳ್ ಸಾವಿರ ಕಿಲೋಮೀಟರ್ ಇವತ್ತು ಸೈಕಲ್ ಮೂರ್ ನಾಲ್ಕು ಸರಿ ಪಂಚರ್ ಆಗೈತೆ. ಅವ್ರದ್ದು ಏನೇನೋ ಟೂಲ್ಸ್ ಎಲ್ಲ ತಗೊಂಡ್ ಹೋಗೋರು, ಅದೆಲ್ಲರೂ ಅಲ್ಲೆಲ್ಲ ಹೋಗಿದ್ ಕಡೆ ಎಲ್ಲ ಕದ್ದಿದ್ರಂತೆ. ಅಲ್ಲಿರೋ ಜನಗಳು ನಮ್ ಕನ್ನಡದವರೇ ಅಲ್ಲ, ಬೇರೆ ಜನಗಳೇನೆ ಅವ್ರಿಗೆಲ್ಲ ಸಪೋರ್ಟ್ ಮಾಡಿ ಮನೆ ಮಗುಂತಾರೆ ಎಲ್ಲಾರು ಅಲ್ಲಿ ಹೋಗಿದ್ ಕಡೆ ನಮ್ ಕನ್ನಡ ಫ್ಲಾಗ್ ನೋಡಿ, ಕನ್ನಡ ಫ್ಲಾಗ್ ಇರೋದ್ರಿಂದ ಮನ್ಮನೆ ಕರೆದು ಊಟ ಅನ್ನದಾನ ಎಲ್ಲ ಮಾಡೋರೆ, ಊಟ ಎಲ್ಲ ಕರೆದು ಊಟ ಇದ್ ಮಾಡಿದ್ದಾರೆ. ಆಮೇಲಿಂದ ಪ್ರತಿಯೊಂದು ಯಾವ್ದೇ ಊರ್ಗ್ ಹೋದ್ರು, ಕೇದಾರ್ನಾಥ್ ಆಗಿರ್ಬೋದು, ಕುಂಭಮೇಳಕ್ಕೂ ಹೋಗೋರೆ, ಕುಂಭಮೇಳದಲ್ಲೂ ಅಷ್ಟೇ ಪ್ರತಿ ಒಬ್ರು ಗುರುತಿಸಿ ಇವ್ರನ್ನ ಚೆನ್ನಾಗಿ ಇದು ಮಾಡಿ ಯಾವುದೇ ತರ ತೊಂದರೆ ಆಗ್ದಂಗೆ ಇವತ್ತು ವಾಪಸ್ ರಿಟರ್ನ್ ನಮ್ ತುಮಕೂರಿಗೆ ಬಂದಿದ್ದಾರೆ. ಹಾಗಾಗಿ ಅವ್ರಿಗೆ ಇವತ್ತು ನಮ್ಮ ಸಂಘಟನೆಯಿಂದ ಒಂದು ಸನ್ಮಾನ ಇಟ್ಕೊಂಡಿದೀವಿ. ಹಾಗಾಗಿ ಎಲ್ಲಾರು ಬಂದಿದ್ದವ್ರಿಗೆ ಎಲ್ಲರಿಗೂ ಧನ್ಯವಾದಗಳು.